ಸರ್, ಕಾಪಿ. ಹಾಂ ಸರ್, ಅದು ಇ ಎಸ್ ಟೀಮ್ ಬರ್ತಿದ್ದಾರೆ, ನಾನು ತಗೊಂಡು ಕೊಡ್ತೀನಿ ಸರ್. ಅಲ್ಲ ಸರ್, ಇ ಎಸ್ ಟೀಮು ತಿರ್ಗಾ ಅವ್ರಿಗೆ ಲೇಟಾಗಿ ಬರ್ತಿದ್ದಾರೆ, ಅದು ಬಸ್ಸಲ್ಲಿ ಬರ್ತಿದ್ದಾರೆ. ನಾನೀಗ ಡಿ ಸಿ ಆಫೀಸಿಗೆ ಹಾಕಿಸ್ಕೊಂಡು ತಮ್ಮ ನಾನು ಕಳಿಸ್ತೀನಿ ಸರ್, ಈಗಲೇ ಕಳಿಸ್ತೀನಿ ಸರ್. ಬರ ಇವ್ರು ಯಾರಿದ್ದಾರೆ? ಪ್ರಭಾಕರ್, ಬಾಗಿಲು ತೆಗಿಯಕ್ಕೆ ಹೇಳಿ, ಓಪನ್ ಮಾಡೋಕ್ಕೆ.
ಏನು ಮೇಡಮ್ ಆಫೀಸ್ಗೆ ಹೋಗ್ರಿ.
ಏನು
ಅದಕ್ಕೆ ಕೇಳ್ತಾರೆ.
ಹಾಂ ಪದ್ಮಮ್ಮ.
ಕೂಲಾಗಿ.
ಸುಮ್ಮನೆ ನಾವು ಬಂದ್ವಿ. ಅಲ್ಲ, ಯಾವಾಗ ಬರ್ತಾ ಇರ್ಬೇಕು ಪೊಲೀಸು. ಸುಮ್ಮನೆ ಬಂದಿದ್ದೀವಿ. ಸುಮ್ಮನೆ ಇಲ್ಲ, ಏನೋ ಪ್ರಾಬ್ಲಮ್ ನಮ್ಗೆ ಗೊತ್ತಿಲ್ಲ. ಯಾಕೆ ಬರಕ್ಕೆ ಹೇಳಿದ್ರೆ ಸ್ವಲ್ಪ ಲೇಟ್ ಆಗಿದೆ.
ಈಗ ನನಗೇನು ಸರ್ಕಾರದ ಆದೇಶದಂತೆ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಂಗಾರಪೇಟೆ ತಹಶೀಲ್ದಾರ್ ಆಗಿ ಆದೇಶ ಬಂದಿದೆ. ಆ ಆದೇಶದಂತೆ ನನಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಮೇತ ಮೂವ್ಮೆಂಟ್ ಆರ್ಡರ್ನ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾನು ಮೂವತ್ತೊಂದನೇ ತಾರೀಕು ಏಳು ಗಂಟೆ ನಲವತ್ತೈದು ನಿಮಿಷಕ್ಕೆ ಬಂದು ನಾನು ಇಲ್ಲಿ ತಹಶೀಲ್ದಾರ್ ಪ್ರಭಾರವನ್ನು ಸಿ ವಹಿಸ್ಕೊಂಡಿರ್ತೇನೆ. ತದನಂತರ ಇವರು ಈಗ ಮೂರನೇ ತಾರೀಕು ಅಂದರೆ ನಿನ್ನೆ ಸಾಯಂಕಾಲ ಇವರಿಗೆ ನಮಗೆ ಕೋರ್ಟಿಂದ ತಡೆಯಾಜ್ಞೆ ಬಂದಿದೆ ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ರು. ಬಟ್ ಆ ಕಾಪಿ ಯಾವುದೇ ರೀತಿ ನನಗೂ ಇನ್ನೂ ಸರ್ವ್ ಆಗಿಲ್ಲ.
ನಮಗಿರುವಂಥ ಆದೇಶದ ಪ್ರಕಾರ ಯಾವುದೇ ಒಂದು ಆದೇಶ ಆದರೂ ನಾವು ಮೇಲಧಿಕಾರಿಗಳಿಂದ ಮೂವ್ಮೆಂಟ್ ಆರ್ಡರ್ ತೊಗೋಬೇಕಾಗುತ್ತೆ. ಮೂವ್ಮೆಂಟ್ ಆರ್ಡರ್ ತೊಗೊಂಡು ಬಂದಿದ್ದಾದ್ಮೇಲೆ ಇವ್ರು ಬಂದು ಇಲ್ಲಿ ಚಾರ್ಜ್ ತೊಗೋಬೇಕಾಗುತ್ತೆ. ಅವ್ರಿಗೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಯಾವುದೇ ರೀತಿ ಇನ್ನೂ ಮೂವ್ಮೆಂಟ್ ಆದೇಶ ಕೊಡದೇ ಇರೋದ್ರಿಂದ ನಾನು ಬಂದು ಯಥಾವತ್ತಾಗಿ ನಾನು ಏನು ಮೂವ್ಮೆಂಟ್ ಆರ್ಡರ್ ಕೊಟ್ಟಿದ್ದೆ ಅದ್ರ ಪ್ರಕಾರ ಬಂದು ನಾನು ಕೆಲಸ ನಿರ್ವಹಿಸ್ತಾ ಇದ್ದೀನಿ ಸರ್. ಖಂಡಿತ ಖಂಡಿತ ಸರ್. ಆಗಿಲ್ಲ, ನನ್ನ ಪಾಡಿಗೆ ನಾನು ಬಂದು ಕೂತ್ಕೊಂಡು ಕೆಲಸ ಮಾಡ್ತಿದ್ದೀನಿ. ಈಗ ಅವ್ರು ಬಂದಿದ್ರು, ಅವರು ಅಲ್ಲಿ ಕೂತ್ಕೊಂಡಿದ್ರು. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಈ ಥರ ನ್ಯಾಯಾಲಯ ಆದೇಶ ಆಗಿದೆ, ಅದ್ರ ಪ್ರಕಾರ ನಾನು ಬಂದು ಕೆಲಸ ಮಾಡ್ತೀನಿ ಅಂದರು. ಅದಕ್ಕೆ ನಾನು ಹೇಳಿದೆ, ನ್ಯಾಯಾಲಯ ಆದೇಶ ಆಗಿದ್ದರೆ ನಾವು ನಮಗಿಂತ ಒಬ್ಬ ಮೇಲಧಿಕಾರಿಗಳಿದ್ದಾರೆ ಇದೇ ಡಿಪಾರ್ಟ್ಮೆಂಟಿಗೆ ಅಂತ. ಅದಕ್ಕೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಅವ್ರು ಕೊಟ್ಟಿದ್ದ ತಕ್ಷಣ ನಾನು ಬೇಕು ಅಂತಂದರೆ ನಾನು ಇಮಿಡಿಯೇಟಾಗಿ ನಾನು ಇದಾಗ್ತೀನಿ ಸರ್. ನ್ಯಾಯಾಲಯ ಆದೇಶ ಆಗಿದೆ ಅಂತಂದ್ರೆ ಅದಕ್ಕೆ ಅಂತ ಒಬ್ಬ ಅಧಿಕಾರಿಗಳಿದ್ದಾರೆ, ಮೇಲಿನ ಅಧಿಕಾರಿಗಳು. ಈಗ ನಾವು ಕೆಲಸ ಮಾಡಬೇಕು ಅಂತಂದರೆ ನಮ್ಮ ನಮಗಿಂತ ಒಬ್ಬ ಮೇಲ ಅಧಿಕಾರಿಗಳಿದ್ದಾರೆ, ಅವ್ರ ಗಮನಕ್ಕೆ ಬಂದು ಅವ್ರು ಆಯ್ತಪ್ಪ ನೀನು ಹೋಗಿ ಚಾರ್ಜ್ ತೊಗೊಂಡು ಮಾಡಿ ಅಂತ ಒಂದು ಆದೇಶ ಕೊಡಬೇಕು. ಈಗ ನಾನು ಸರ್ಕಾರ ಅಂತ ಹೇಳಿ ಸರ್ಕಾರ ಆದೇಶ ಆಗಿದ ತಕ್ಷಣ ಬಂದು ಇಲ್ಲಿ ಕೆಲಸ ಮಾಡಲಿಲ್ಲ. ಅದು ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಅವರು ಆಯ್ತಮ್ಮ ನಾನು ಮುಂದೆ ಯಾವುದು ಹುದ್ದೆಯಲ್ಲಿ ಕೆಲಸ ಮಾಡ್ತಿದ್ದೆ ಅಲ್ಲಿಂದ ನನಗೆ ರಿಲೀವ್ ಮಾಡಿ ಇಂಥ ಆದಾಯದಲ್ಲಿ ಹೋಗಿ ನೀವು ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಳಿ ಅಂತ ಒಂದು ಆದೇಶ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಬಂದು ನಾನಿಲ್ಲಿ ಡ್ಯೂಟಿ ರಿಪೋರ್ಟ್ ಮಾಡ್ತೀನಿ.
ಮೇಡಮ್, ಇವಾಗ correct ಅಲ್ವಾ ನಮ್ಮ ಜಿ ಪಿ
Sir, yes sir, yes. ಇಲ್ಲ ಸರ್, ನಾನು ಆಲ್ರೆಡಿ ಈಗ ನೋಡಿ ಎಲ್ಲೋ ಅಂಗನವಾಡಿಯಲ್ಲಿ ಸ್ವಲ್ಪ ಮಕ್ಕಳಿಗೇನೋ ಗೋಡೆ ಏನೋ ಬಿದ್ದು ಇಂಜೂರ್ ಆಗಿದೆಯಂತೆ.
ಎಲ್ಲಿ ಮೇಡಮ್?
ನಾನೀಗ ಇಲ್ಲಿ ಸಳ್ಳಿಯಲ್ಲಿ ಈಗ ನಾನು ಸ್ಪಾಟ್ಗೆ ಹೋಗಬೇಕು, ವೆಹಿಕಲ್ ಇಲ್ಲ. ಈಗ ನನಗೆ ವೆಹಿಕಲ್ ಇಲ್ಲ. ನಾನು ಇನ್ಸ್ಪೆಕ್ಟರ್ಗೆ ಹೇಳಿದ್ದೀನಿ, ವಿತೌಟ್ my permission ನಮ್ಮ ಡ್ರೈವರ್ ನನ್ನ ಗಾಡಿನ ಅಂದರೆ ಬೇರೆ ಕಡೆ ಎತ್ಕೊಂಡು ಹೋಗಿದ್ದಾರೆ. ಈಗ ಅವರು ಆ್ಯಕ್ಚುಲಿ ವಿತೌಟ್ my permission ಅವರು ಗಾಡಿನ ತಗೊಂಡು ಹೋಗಿದ್ದಾರೆ ಅಂದರೆ ಈಗ ನಾನು ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಿದ್ದೀನಿ.
ಮಾಡ್ತೀರಲ್ಲ?
ಕೋರ್ಟಲ್ಲಿ ಏನು ಆದೇಶ ಆಗಿದೆ ಅದು.
ಏನು ಹೇಳಿ ಸರ್.
ನಿಮಗೆ ಕಷ್ಟ ಆಗಿರೋದು ಸರ್, ನಮ್ಗೆ ಕೇಳಿದ್ರೆ ಹೆಂಗೆ?
ಸರ್, ಕೋರ್ಟಿಂದ ಆದೇಶ.
ಸರ್, ಸರ್ಕಾರ ಪ್ರಿಮೆಚೂರ್ ಆಗಿ ಇದು ಮಾಡಿತ್ತು. ನಮಗೆ ಇವಾಗ ಪುನಃ ಕೋರ್ಟಿಂದ ನ್ಯಾಯ ಸಿಕ್ಕಿದೆ ಅಂತ.
ಎಲ್ರಿಗೂ ನಮಸ್ಕಾರ. ನಾನು ಈ ಹಿಂದೆ ಬಂಗಾರಪೇಟೆ ತಾಲೂಕಲ್ಲಿ ತಹಶೀಲ್ದಾರಾಗಿ ಕೆಲಸ ಮಾಡ್ತಾಯಿದ್ದೆ.
ವಿಷ್ಣು ತಗೋ ವಿಡಿಯೋ.
ನನಗೆ ಒಂದು ಅವಧಿ ಪೂರ್ವ ವರ್ಗಾವಣೆ ಆಗಿತ್ತು ಮತ್ತು ಇದು ನನಗೆ ವೈಯಕ್ತಿಕವಾಗಿ ಅನ್ಯಾಯ ಆಗಿತ್ತು. ಆ ಆದೇಶದ ಇದು ವಿರುದ್ಧ ನಾನು ಮಾನ್ಯ ಕರ್ನಾಟಕ ಆಡಳಿತ ಮಂಡಳಿಯಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸಿ ಅದಕ್ಕೆ ಸರ್ಕಾರದ ಆದೇಶಕ್ಕೆ ತಡೆಯಾಜ್ಞೆ ಬಂದಿರುತ್ತೆ ಬಂದಿರುತ್ತೆ. ಕೋರ್ಟ್ ಆದೇಶದಂತೆ ನಾನು ಇವತ್ತು ಕರ್ತವ್ಯಕ್ಕೆ ಹಾಜರಾಗಿರ್ತೇನೆ. ಮುಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಅವರ ಆದೇಶದ ಪ್ರಕಾರ ನಾನು ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೇನೆ.
ಸರ್, ಈಗ ಅಲ್ಲಿ ಇರ್ಬೇಕಾಯ್ತು, ಇಲ್ಲಿ ಬಂದು ಕುಂತಿದ್ರಲ್ಲ ಸರ್, ಯಾಕೆ ಅಂತ?
ಏನು ಆ ಥರ ಏನಿಲ್ಲ ಬಿಡಿ.
ಅಲ್ಲ, ಈಗ ಅಲ್ಲಿ.
ಅಲ್ಲ ಸರ್, ತಗೊಂಡು ಇದ್ದೀರಾ ಏನು ಅಂತ?
ಅದು ನಾನೀಗ ಆಗಲೇ ನಾನು ಕರ್ತವ್ಯಕ್ಕೆ ಹಾಜರಾಗಿ ಅದನ್ನು ವರದಿ ಮಾಡ್ತೀನಿ.
ಆರ್ಡ್ರ್ ಏನಾಗಿದೆ ಸರ್ ಕೋರ್ಟಿಂದ?
ಆರ್ಡ್ರು ಸರ್ಕಾರ ಏನು ಆದೇಶ ಮಾಡಿತ್ತು, ನನಗೆ ಪುರಸಭೆ ತಹಸೀಲ್ದಾರಾಗಿ ಕೋಲಾರ ಜಿಲ್ಲಾಧಿಕಾರಿ ಕಚೇರಿಗೆ ವರ್ಗಾವಣೆ ಮಾಡಲಾಗಿತ್ತು. ಆ ಒಂದು ಆದೇಶಕ್ಕೆ ತಡೆಯಾಜ್ಞೆ ನೀಡ್ತಾ ನೀಡಿ ನೀಡಿರುತ್ತೆ.
ಓಕೆ.